ಯೇಸುವಿನ ಪವಿತ್ರ ಹೃದಯದ ನವೇನ ಪ್ರಾರ್ಥನೆ. ಓ ಯೇಸುವೇ, ಕೇಳಿರಿ ಕೊಡಲಾಗುವುದು, ಹುಡುಕಿರಿ ಸಿಗುವುದು, ತಟ್ಟಿರಿ ತೆರೆಯಲಾಗುವುದು ಎಂದು ಹೇಳಿದ್ದೀರಿ. ನಿಮ್ಮ ಮಾತಿನಲ್ಲಿ ಭರವಸೆಯಿಟ್ಟು ಈ ವರವನ್ನು ದಯಪಾಲಿಸಬೇಕೆಂದು ಕೇಳುತ್ತಾ, ಹುಡುಕುತ್ತಾ, ತಟ್ಟುತ್ತಾ ನಿಮ್ಮಲ್ಲಿಗೆ ಬಂದಿದ್ದೇನೆ. ಓ ಪ್ರೀತಿಯ ಯೇಸುವೇ, ನಿಮ್ಮ ಅತಿ ಪವಿತ್ರವಾದ ಹೃದಯಕ್ಕೆ ಈ ನನ್ನ ಕೋರಿಕೆಯನ್ನು ಅರ್ಪಿಸಿಕೊಡುತ್ತೇನೆ. ನನ್ನನ್ನು ನಿಮ್ಮ ಕರುಣಾಭರಿತ ದೃಷ್ಟಿಯಿಂದ ನೋಡಿರಿ. ನಿಮ್ಮ ದಿವ್ಯ ಹೃದಯದ ಇಚ್ಛೆಯಂತೆ ನಾನು ಕೇಳುವ ವರವನ್ನು ದಯಪಾಲಿಸಿರಿ. ನನ್ನನ್ನೇ ನಾನು ನಿಮ್ಮ ಕರುಣೆಗೆ ಒಪ್ಪಿಸಿಕೊಡುತ್ತಾ ನಿಮ್ಮ ಹೃದಯವನ್ನೇ ಆಶ್ರಯಿಸಿ ಬಂದಿದ್ದೇನೆ. ನನ್ನ ಕಷ್ಟಗಳನ್ನು ಅರಿತಿರುವ ನೀವು ಈ ಮೊರೆಯನ್ನು ನಿರಾಕರಿಸುವುದೇ ಇಲ್ಲ ಎಂಬ ವಿಶ್ವಾಸ ನನಗಿದೆ. ಈ ನನ್ನ ಕೋರಿಕೆಯನ್ನು ಗಾಯಗೊಂಡು ತೆರೆದಿರುವ ನಿಮ್ಮ ಹೃದಯದಲ್ಲಿ ಇರಿಸಿಕೊಳ್ಳಿರಿ. ನಿಮ್ಮ ಅತಿ ಅಮೂಲ್ಯವಾದ ರಕ್ತದಿಂದ ಹೊದೆಯಲ್ಪಟ್ಟ ನನ್ನ ಕೋರಿಕೆಯನ್ನು ಪಿತನಾಗಿರುವ ದೇವರು ನೋಡುವಾಗ ಅವರು ಅದನ್ನು ನಿರಾಕರಿಸಲು ಸಾಧ್ಯವಿಲ್ಲ, ಏಕೆಂದರೆ ಅದು ಇನ್ನು ಮುಂದೆ ನನ್ನ ಪ್ರಾರ್ಥನೆಯಾಗಿರದೆ ನಿಮ್ಮ ಕೋರಿಕೆಯಾಗಿರುತ್ತದೆ. ಯೇಸುವಿನ ತಿರುಹೃದಯವೇ, ನಾನು ನಿಮ್ಮನ್ನು ವಿಶ್ವಸಿಸುತ್ತೇನೆ. ಯೇಸುವಿನ ತಿರುಹೃದಯವೇ, ನನ್ನ ಮೇಲೆ ನಿಮಗಿರುವ ಪ್ರೀತಿಯಲ್ಲಿ ನನ್ನ ಸಂಪೂರ್ಣ ನಂಬಿಕೆಯನ್ನು ಇರಿಸಿದ್ದೇನೆ. ಯೇಸುವಿನ ತಿರುಹೃದಯವೇ, ನಿಮ್ಮ ರಾಜ್ಯವು ಬರಲಿ. ಓ ಯೇಸುವೇ, ಓ ಯೇಸುವಿನ ತಿರುಹೃದಯವೇ, ನನ್ನ ಸಂಪೂರ್ಣ ಭರವಸೆಯನ್ನು ನಿಮ್ಮಲ್ಲಿಯೇ ಇರಿಸಿದ್ದೇನೆ. ನನ್ನನ್ನು ನಿರಾಶೆಗೊಳಿಸದಿರಿ. ಯೇಸುವಿನ ಪವಿತ್ರ ಹೃದಯವೇ, ನನ್ನ ಹೃದಯವನ್ನು ನಿಮ್ಮ ಹೃದಯದಂತೆ ಮಾಡಕರುಣಿಸಿರಿ. ಯೇಸುವಿನ ಪವಿತ್ರ ಹೃದಯವೇ, ನನ್ನ ಹೃದಯವನ್ನು ನಿಮ್ಮ ಹೃದಯದಂತೆ ಮಾಡಕರುಣಿಸಿರಿ. ಯೇಸುವಿನ ಪವಿತ್ರ ಹೃದಯವೇ, ನನ್ನ ಹೃದಯವನ್ನು ನಿಮ್ಮ ಹೃದಯದಂತೆ ಮಾಡಕರುಣಿಸಿರಿ.